ನಮ್ಮ ನಾವು ಪೂಜೆ ಮಾಡ್ಕೊಳ್ಳೋದೇ ಇಲ್ಲ.
ಯೋಚನೆ ಮಾಡಿ, ದೇವ್ರ ಹತ್ರ ಹೋಗಿ ನನಗೆ ಒಳ್ಳೇದು ಮಾಡು ಅಂತ ಕೇಳ್ತಾರೆ. ಏನು ಒಳ್ಳೇದು ಮಾಡಬೇಕು?
ಹ್ಞೂ
ನೀನು ಏನು ಕೊಟ್ಟಿಲ್ಲ ಅಂತ ಒಳ್ಳೇದು ಮಾಡಬೇಕು? ಎಲ್ಲ ಕೊಟ್ಟಾಗಿದೆ.
ಹ್ಞೂ
ನಮಗೆ ಅದೆಷ್ಟು ಖುಷಿ ಕೊಡುತ್ತೆ ನೋಡಮ್ಮ. ಆ ಭಾಗಗಳನ್ನು ಒಂದೊಂದು ಭಾಗಗಳನ್ನ ಆರತಿಯನ್ನು ಕಾಲಿಂದ ತೆಗೆದು ನೆತ್ತಿ ಬಾಯಿವರೆಗೂ ಪೂರ್ಣ ಎಲ್ಲ ಭಾಗಗಳನ್ನ ತೋರಿಸೋ ರೀತಿಗೆ ಆರತಿ ಮಾಡುವ ಉದ್ದೇಶ. ಇದಕ್ಕೆ ಅರ್ಥ ಮಂತ್ರ ಭಾಗದಲ್ಲೂ ಕೂಡ ಸಾಕಷ್ಟು ವಿಚಾರಗಳಿದೆ.
ಹ್ಞೂ
ಆದರೆ ಆರತಿ ಮಾಡ್ತಕ್ಕಂಥ ಉದ್ದೇಶ ಪ್ರತಿಯೊಬ್ಬರು ಮುಂದೆ ಆರತಿ ಯಾಕೆ ಮಾಡಬೇಕು, ನಾವು ಆರತಿ ಮಾಡುವಂತ ಯಾಕೆ ಕೇಳಬೇಕು, ಆರತಿ ಯಾಕೆ ನೋಡಬೇಕು ಅಂದರೆ ನಮ್ಮ ದೇಹ ಅಲ್ಲಿದೆ, ನಾವು ಭಗವಂತನ ರೀತಿ ಭಗವಂತ ನಮ್ಮ ರೀತಿಯಾಗಿ ನಾವಿಬ್ಬರು ಒಂದಾಗ್ತಾ ಇದ್ದೀವಿ.
ಹ್ಞೂ
ಈ ಒಂದು ಭಾವನೆಯಿಂದ ಅಂತ ಮನಸ್ಸಲ್ಲಿ ಭಾವನೆ ಬಂದರೆ ಎಷ್ಟು ಮಟ್ಟಿಗೆ ಮನಸ್ಸು ಖುಷಿ ಆಗತ್ತೆ,
ಹ್ಞೂ ಖಂಡಿತ.
ಹೌದಲ್ಲ? ಹಾಗೆ ನಾವು ಮಾಡೋದು ದೇವಸ್ಥಾನಕ್ಕೆ ಹೋಗೋದು ನಮ್ಮದೇ ಟೇಸ್ಟ್ ಬೇರೆ.
ಹ್ಞೂ
ಹಾಗೆ ಅದೇ ರೀತಿ ವಿಚಾರಕ್ಕೆ ಬಂದರೆ ನಾವು ಮಾಡ್ತಾ ಇರ್ತಕ್ಕಂಥದ್ದು ಮಕ್ಕಳಿಗೆ ಶಿಸ್ತು ಬರಬೇಕು.
ಹ್ಞೂ ಹ್ಞೂ
ನಾವು ಕಲ್ಸೋಕ್ಕಾಗಲ್ಲ. ಕಲಿಸಿದರೂ ಕಲ್ಸೋದು ತಪ್ಪಲ್ಲ, ಕಲಿಸಿದರೂ ಶಾಶ್ವತ ಉಳಿಯಲ್ಲ, ಅದು ಹೋಗ್ಬಿಡುತ್ತೆ.
ಹ್ಞೂ
ಕ್ರಮೇಣ ಬುದ್ಧಿ ಸ್ವಲ್ಪ ಬೆಳೀತಾ ಬೆಳೀತಾ ಬಿಟ್ಬಿಡ್ತಾರೆ, ಕೇಳಲ್ಲ, ನನಗಲ್ಲ ಆಗಲ್ಲ, ನೀನು ಹೇಳ್ದಂಗೆಲ್ಲ ಮಾಡೋಕ್ಕಾಗಲ್ಲ.
ಹ್ಞೂ
ಸೊ ಆ ರೀತಿ ತಿರುಗಿ ಬಿದ್ದ ಮೇಲೆ ತಾಯಿ ತಂದೆ ಏನು ಮಾಡೋಕ್ಕಾಗಲ್ಲ.
ಹ್ಞೂ
ಅಂದರೆ ಎಲ್ಲರೂ ಬೀಳ್ತಾರೆ ಅಂತಲ್ಲ. ಇಲ್ಲಿ ಬೇಕಾಗಿದ್ದದ್ದೇನು ಮುಖ್ಯವಾಗಿ ಮಗುನಲ್ಲೇ ಬರಬೇಕಿತ್ತು.
ಹ್ಞೂ
ಅದು ಶಾಶ್ವತ ಆಗಿರುತ್ತೆ, ನಾವು ಹೇಳ್ಕೊಡೋದೇ ಬೇಕಾಗಿಲ್ಲ, ಮಗು ಆಟೋಮೆಟಿಕ್ ಅದನ್ನೇ ಫಾಲೋ ಅಪ್ ಮಾಡ್ಕೊಂಡು ಹೋಗ್ತಾ ಇರುತ್ತೆ.
ಹ್ಞೂ ನಿಜ.
ಇದು ಸತ್ಯ ಅಲ್ಲ. ಇದಕ್ಕೆ ಸ್ಕೂಲು ಕಾಲೇಜ್ ಅವಶ್ಯಕತೆ ಇಲ್ಲ.
ಹೌದು.
ಆದರೂ ನಾವು ತಿಳ್ಕೊಂಡಿದ್ದೀವಿ ಮಕ್ಕಳನ್ನ ಶಾಲೆಗೆ ಕಳಿಸ್ತಾರೆ, ಶಿಸ್ತು ಕಲಿತಾರೆ, ಫೈನ್ ಇರಲಿ ಅಂದ್ಕೊಳ್ಳಿ, ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಆದರೆ ಅದು ಜಾಸ್ತಿ ದಿನ ಉಳಿಯಲ್ಲ.
ಹ್ಞೂ
ಎಷ್ಟೋ ಜನ ಚೆನ್ನಾಗಿ ಓದಿ ತುಂಬ ಉನ್ನತ ಮಟ್ಟದಲ್ಲಿದ್ದರೂ ಕೂಡ ಅವ್ರ ಶಿಸ್ತೇ ಇರಲ್ಲ.
ಹ್ಞೂ
ಯಾವಾಗಲೂ ತಿಂತಾರೆ, ಎಲ್ಲೋ ಮಲ್ಕೋತಾರೆ, ಏನೋ ಮಾಡ್ಕೋತಾರೆ, ಮದುವೆನೂ ಆಗಿರಲ್ಲ, ನನಗೆ ಬೇಡ ಅಂತಾರೆ. ಏನು ನಿನ್ಗೆ ಇಷ್ಟೆಲ್ಲ ಓದಿದ್ಯಾ, ಒಂದು ಎಜುಕೇಟೆಡ್ ಆಗಿದೆಯಾ ಅಂದರೆ ಅಯ್ಯೋ ಅದಕ್ಕೂ ಇದಕ್ಕೂ ಏನು ಸಂಬಂಧ? ಆಮೇಲೆ ಗೊತ್ತಾಗುತ್ತೆ ಅವನಿಗೆ ನನ್ನ ಜೀವನಕ್ಕೂ ಎಜುಕೇಷನ್ಗೂ ಸಂಬಂಧ ಇಲ್ಲ ಅಂತ ಫೈನಲ್ಗೆ ಹೋದಾಗ.
ಅಲ್ಲ, ಹೌದು. ಹಾಂ.
ಅಂದರೆ ನಾವೆಲ್ಲ ಹೀಗೇನೆ ನಮ್ಮಲ್ಲೇ ಇರ್ತಕ್ಕಂಥದ್ದು ಭಗವಂತ ಎಲ್ಲವನ್ನು ಅದಕ್ಕೆ ಪ್ರಶ್ನೆ ಪತ್ರಿಕೆ, ಉತ್ತರದ ಖಾಲಿ ಪತ್ರಿಕೆ ನಮ್ಮ ಕೈಯಲ್ಲಿ ಕೊಟ್ಬಿಟ್ಟಿದ್ದಾರೆ, ಹೇಗೆ ಬೇಕು ಬರ್ಕೋ ನೀನು ಅಂತ.
ಹ್ಞೂ
ನಾವಾದರೂ ಪ್ರಶ್ನೆ ಪತ್ರಿಕೆ ದೇವ್ರ ಹತ್ರನೇ ಕೊಡ್ತಾ ಇದ್ದೀವಿ, ಇದಕ್ಕೆ ಉತ್ತರ ಹೇಳ್ಕೊಡು ಅಂತ.
ಹ್ಞೂ ಹ್ಞೂ ಹೌದು.
ಅಂದರೆ ನಾವು ಕಾಪಿ ಮಾಡಿ ಪರೀಕ್ಷೆಯಲ್ಲಿ ಬರ್ದಂಗೆ.
ಹ್ಞೂ
ಇದು ಸಾಧ್ಯ ಇಲ್ಲ, ಜೀವನ ಆ ರೀತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಿದ್ದ ಮೇಲೆ ಮಕ್ಕಳಿಗೆ ಸ್ವಯಾರ್ಜಿತವಾಗಿ ಶಿಸ್ತು ಬರಲೇಬೇಕು.
ಹ್ಞೂ
ಆ ಬರಲಿಕ್ಕೆ ನಾವು ಏನು ಪ್ರಯತ್ನ ಮಾಡಬೇಕು ಅಂತಕ್ಕಂತಹ ಒಂದು ವಿಷಯಕ್ಕೆ ಬಂದಾಗ ಅವತ್ತು ನಾನು ಕೂಡ ಹೇಳಿದೆ, ಅನ್ನ ಅನ್ನೋದ್ರ ಬಗ್ಗೆ ಪ್ರಸಾದ ಅಂತ ಹೇಳಿದ್ರೆ ಮಕ್ಕಳಿಗೆ ಅದನ್ನು ಹೇಳಿಕೊಟ್ರೆ ಮಕ್ಕಳಿಗೆ ಅದರದ್ದೇ ಆದ ಒಂದು ಭಕ್ತಿ ಬರುತ್ತೆ.
ಹ್ಞೂ ಹೌದು, ಊಟದ ಬಗ್ಗೆ.
ಊಟದ ಬಗ್ಗೆ ಪ್ರಸಾದ ಅಂತ ಹೇಳಪ್ಪ, ಬಾ ಪ್ರಸಾದ ಮಾಡಪ್ಪ ಅಂತ ಆ ಅಭ್ಯಾಸವನ್ನು ಮಾಡಿಸಿದಾಗ ಮಗು ಏನೋ ಒಂದು ಖುಷಿ, ಅಯ್ಯೋ ಪ್ರಸಾದ ಅಂತ ಹೇಳ್ಬೇಕಾಯ್ತನಾ, ಈ ರೀತಿ ಖುಷಿ ಕೊಡ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಸೊ ಒಂದು ದಿನದಲ್ಲಿ ಮಗು ಒಂದನ್ನಾರು ಹೊಸದಾಗಿ ಹೇಳ್ಕೊಡ್ಬೇಕು, ಮಗು ಹೊಸದಾಗಿ ಒಂದು ಕೇಳಿಸ್ಕೋಬೇಕು, ನಾವು ಹೇಳಬೇಕು, ಅದು ಕೇಳಿಸ್ಕೋಬೇಕು.
ನಿಜ ನಿಜ ನಿಜ.
ಸೊ ಇಬ್ಬರಿಗೂ ವಿಚಾರ ಬಂತಲ್ಲಿ ಜ್ಞಾನ ಅಭಿವೃದ್ಧಿ ಆಗ್ತಕ್ಕಂಥ ಮಟ್ಟಕ್ಕೆ ಬಂತು.
ಹ್ಞೂ
ಈ ಪ್ರಯತ್ನ ತಂದೆ ತಾಯಿ ಎಷ್ಟು ಜನ ಮನೇಲಿ ಮಾಡ್ತಾರೋ ನಂಗೆ ಗೊತ್ತಿಲ್ಲ, ಆದರೂ ಒಂದಂತೂ ತಿಳ್ಕೋಬೇಕು, ಇವತ್ತಿನ ವಿಚಾರದಲ್ಲಿ ಈ ಪ್ರಸಾದ ಮಹಾಪ್ರಸಾದ ಆಗಬೇಕು.
ಹ್ಞೂ ಹ್ಞೂ
ಈಗ ಪ್ರಸಾದ ಆಯಿತು, ಅನ್ನ ಮಾಡಿದ್ದು ಪ್ರಸಾದ ಆಯಿತು, ಅದು ಮಹಾಪ್ರಸಾದ ಆಗಬೇಕು.
ಹ್ಞೂ
ಯಾವ ರೀತಿ ಮಹಾಪ್ರಸಾದ ಅಂದರೆ ಹೇಳೋಕ್ಕಾಗತ್ತಮ್ಮ?
ಹ್ಞೂ
ಮಹಾಪ್ರಸಾದ ಯಾವುದು, ಪ್ರಸಾದ ಯಾವುದು? ಪ್ರಸಾದ ಅನ್ನ ಅಂದ್ಬಿಟ್ಟಿದ್ದೀವಿ ನಾವು.
ಹ್ಞೂ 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 ಹ್ಞೂ
ಸೊ ಅದನ್ನು ಪ್ರಸಾದ ಅಂತ ಹೇಳಬೇಕು ಬಹುವಚನದಲ್ಲಿ ಅಂತ.
ಹಾಂ
ಮಹಾಪ್ರಸಾದ ಅಂದರೆ ತುಪ್ಪ ಬಳಸಿದ ಅನ್ನ ಮಹಾಪ್ರಸಾದ.
ಹಾಂ ಅದ್ಭುತ. ಹ್ಞೂ
ಈಗ ಮಗುವಿಗೆ ಯಾವ ಕಾರಣಕ್ಕೂ ತುಪ್ಪ ಹಾಕಿದ ಅನ್ನ ಅಂತಕ್ಕಂಥದ್ದನ್ನು ಮಹಾಪ್ರಸಾದ ಅಂತ ಹೇಳಿ ಮಗುವಿಗೆ ತಿನ್ನಲಿಕ್ಕೆ ಪ್ರಯತ್ನವನ್ನು ಮಾಡಿಸಿದಾಗ ಆ ಮಗುವಿಗೆ ಮೊದಲನೇ ಸ್ಟೆಪ್ ಸ್ಟಾರ್ಟ್.
ಹ್ಞೂ
ಅಷ್ಟು ಖುಷಿ ಕೊಡುತ್ತೆ.
ಹ್ಞೂ.
ಬಿಸಿ ಅನ್ನಕ್ಕೆ ತುಪ್ಪ ಹಾಕಿದಾಗ ಆ ಸುವಾಸನೆ ಪರಿಮಳವಾಗಿರ್ತಕ್ಕಂಥದ್ದು ಆ ಮಗುವಿಗೆ ತುಂಬ ಖುಷಿ ಕೊಡ್ತಕ್ಕಂಥ ಒಂದು ಲೆಕ್ಕಾಚಾರ.